ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾವಣನು ಸೀತಾದೇವಿಯನ್ನು ಎತ್ತಿಕೊಂಡು ಹೋದದ್ದು ಎಂಬ ಐವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ರಾವಣನಿಂದ ಗಾಯಪಡೆದು ಬಿದ್ದ ಜಟಾಯುವನ್ನು ನೋಡುತ್ತಾ ಪೂರ್ಣ ಚಂದ್ರಮುಖಿಯಾದ ಪೂರ್ಣ ಚಂದ್ರಮುಖಿಯಾದ ಸೀತಾದೇವಿಯು ಹೀಗೆ ಹಲುಬಿದಳು. ಜಟಾಯು, ನಿನಗೆ ಈ ಆಪತ್ತು ಒದಗಿತೆ. ಶ್ರೀರಾಮ, ದುರಾತ್ಮನಾದ ರಾವಣನು ಹಿಡಿದುಕೊಂಡು ಹೋಗುತ್ತಿರುವ ನನಗೋಸ್ಕರ ಮೃಗಪಕ್ಷಿಗಳು ಆತನನ್ನು ಹಿಂದಟ್ಟಿ ಬಂದು ದುರವಸ್ಥೆಯನ್ನು ಪಡೆಯುತ್ತಿವೆ. ಜಟಾಯುವು ನನ್ನನ್ನು ಬಿಡಿಸಿ ರಕ್ಷಿಸಬೇಕೆಂದು ಬಂದು ರಾವಣನೊಡನೆ ಯುದ್ಧವನ್ನು ಮಾಡಿ ಗಾಯ ಪಡೆದು ಬಿದ್ದು ಭೂಮಿಯ ಮೇಲೆ ಹೊರಳುತ್ತಿದ್ದಾನೆ. ಶ್ರೀರಾಮ, ಲಕ್ಷ್ಮಣ, ನನ್ನ ನಿಮಿತ್ತವಾಗಿ ಬಂದು ಬಿದ್ದ ಜಟಾಯುವನ್ನು ನನ್ನನ್ನು ನೀನು ನೀವು ಬಂದು ರಕ್ಷಿಸಬಾರದೇಕೆ ಎಂದು ಹಂಬಲಿಸಿದಳು. ಈ ಪ್ರಕಾರದಲ್ಲಿ ಕಂಗೆಟ್ಟು ತನ್ನ ಸಮೀಪದಲ್ಲಿ ರಾಮಲಕ್ಷ್ಮಣರಿದ್ದ ಹಾಗೆ ಮೊರೆಯಿಡುತ್ತಾ ಶೋಕಾಗ್ನಿಯಿಂದ ಕಾಂತಿಗೊಂದಿದ ಆಭರಣಗಳುಳ್ಳ ಸೀತಾದೇವಿಯ ಬಳಿಗೆ ರಾವಣನು ಧಾವಿಸಿ ಬಂದನು. ಮರವನ್ನು ಸುತ್ತಿಕೊಂಡಿರುವ ಬಳ್ಳಿಯಂತೆ ಜಟಾಯುವನ್ನು ತಬ್ಬಿಕೊಂಡು ರಾಮ ರಾಮ ಎಂದು ಕೂಗಿ ಮೊರೆಯಿಡುತ್ತಿದ್ದ ಆ ದೇವಿಯನ್ನು ರಾವಣನು ಬಲಾತ್ಕಾರದಿಂದ ಮುಂದಲೆ ಹಿಡಿದೆಳೆದು ಆಕಾಶ ಮಾರ್ಗವಾಗಿ ಹೊರಟನು. ಆ ಸಮಯದಲ್ಲಿ ಜಗತ್ತೆಲ್ಲವೂ ಅಕಾಲ ಪ್ರಳಯವಾದಂತೆ ಅತಿ ಭಯಂಕರವಾಯಿತು. ಕತ್ತಲೆಯು ಕವಿದು ಸೂರ್ಯ ಕಾಂತಿಗೊಂದಿತು, ವಾಯು ಸಂಚಾರ ನಿಂತಿತು. ಬ್ರಹ್ಮದೇವನು ಜ್ಞಾನದೃಷ್ಟಿಯಿಂದ ನಡೆದ ವೃತ್ತಾಂತವನ್ನು ತಿಳಿದು ಫಲ, ಇನ್ನು ದೇವತೆಗಳ ಕಾರ್ಯವು ನೆರವೇರಿತು ಎಂದು ಉದ್ಗಾರ ಮಾಡಿದನು. ದಂಡಕಾರಣ್ಯದಲ್ಲಿದ್ದ ಋಷಿಗಳು ರಾವಣನು ಸೀತಾದೇವಿಯನ್ನು ಬಲಾತ್ಕಾರದಿಂದ ಹಿಡಿದುಕೊಂಡು ಹೋದದ್ದನ್ನು ನೋಡಿದ ದುಃಖದಿಂದಲೂ, ಮುಂದೆ ಸ್ತ್ರೀ ವೈರದಿಂದ ಶ್ರೀರಾಮನು ಅವಶ್ಯವಾಗಿ ರಾವಣನನ್ನು ಕೊಲ್ಲುವನೆಂಬ ಸಂತೋಷದಿಂದಲೂ ಸಮಾಧಾನವುಳ್ಳವರಾದರು. ಇತ್ತ ರಾಮಲಕ್ಷ್ಮಣರನ್ನು ಸ್ಮರಿಸಿ ಹಂಬಲಿಸುತ್ತಾ ರಾವಣನಿಂದ ಅಂತರಿಕ್ಷ ಮಾರ್ಗದಲ್ಲಿ ಒಯ್ಯಲ್ಪಡುತ್ತಿದ್ದ ಸೀತಾದೇವಿಯು ಮೇಘಮಂಡಲದಲ್ಲಿ ಹೊಳೆಯುತ್ತಿರುವ ಮಿಂಚಿನಂತೆ ಒಪ್ಪುತ್ತಿದ್ದಳು. ರಾವಣನು ಗಾಳಿಗೆ ಚಲಿಸುತ್ತಿದ್ದ ಸೀತಾದೇವಿಯ ಪೀತಾಂಬರದಿಂದ ಕಾಡುಗಿಚ್ಚಿನಿಂದ ಬೆಳಗಿಸಲ್ಪಟ್ಟ ಪರ್ವತದಂತೆ ಒಪ್ಪುತ್ತಿದ್ದನು. ಸೀತಾದೇವಿಯು ಮುಡಿದಿದ್ದ ಕೆಂದಾವರೆಯ ಎಸಳುಗಳು ರಾವಣನ ಮೇಲೆ ಬೀಳುತ್ತಿದ್ದವು. ಅಂತರಿಕ್ಷ ಮಾರ್ಗದಲ್ಲಿ ಹೋಗುತ್ತಿದ್ದ ಸೀತಾದೇವಿಯ ಸುವರ್ಣ ಪ್ರಭೆಯುಳ್ಳ ಪೀತಾಂಬರವು ಆಕಾಶದಲ್ಲಿ ಗಾಳಿಯಿಂದ ಚಲಿಸುತ್ತಾ ಬಿಸಿಲಲ್ಲಿ ಸೂರ್ಯಕಾಂತಿಯಿಂದ ಕೂಡಿದ ಕೆಂಪು ಮೋಡದಂತೆ ತೋರುತ್ತಿತ್ತು. ಸೀತೆಯ ಮುಖವು ರಾಮನಿಂದ ವಿರಹಿತವಾಗಿ ನಾಳವಿಲ್ಲದ ಕಮಲದಂತೆ ಒಪ್ಪುತ್ತಿತ್ತು. ಅಂದವಾದ ಹಣೆಯಿಂದಲೂ ಮೃದುವಾದ ಕೂದಲಿನಿಂದಲೂ ಫಳಫಳನೆ ಹೊಳೆಯುವ ಬಿಳಿ ಹಲ್ಲುಗಳಿಂದಲೂ ಕೂಡಿ ಪದ್ಮಗರ್ಭದಂತೆ ಪ್ರಕಾಶಿಸುವ ಕೊಂಚವೂ ಕುಂದಿಲ್ಲದೆ ಕೆದರಿದ ಕೂದಲುಳ್ಳ ಆಕೆಯ ಮುಖವು ನೀಲ ಮೇಘವನ್ನು ಭೇದಿಸಿಕೊಂಡು ಹೊರಬಂದ ಚಂದ್ರನಂತೆ ಕಾಣುತ್ತಿತ್ತು. ಸುಂದರವಾದ ಮೂಗಿನಿಂದಲೂ ತುಟಿಗಳಿಂದಲೂ ಸುವರ್ಣ ಕಾಂತಿಯಿಂದಲೂ ಮೆರೆಯುತ್ತಿದ್ದ ಸುರಿಯುವ ಕಣ್ಣೀರುಳ್ಳ ಸೀತೆಯ ಮುಖವು ಹಗಲಿನಲ್ಲಿ ಉದಯವಾದ ಚಂದ್ರ ಮಂಡಲದಂತೆ ಕಾಂತಿಹೀನವಾಗಿ ತೋರುತ್ತಿತ್ತು. ಕಮಲ ಕರ್ಣಿಕೆಯಂತೆ ತನುಕಾಂತಿಯುಳ್ಳ ಸುವರ್ಣಾಭರಣ ಭೂಷಿತೆಯಾದ ಸೀತಾದೇವಿಯು ರಾವಣನ ಸಮೀಪದಲ್ಲಿ ಮೇಘಮಂಡಲದಲ್ಲಿ ಹೊಳೆಯುವ ಮಿಂಚಿನಂತೆ ಪ್ರಕಾಶಿಸುತ್ತಿದ್ದಳು. ರಾವಣನು ಆ ದೇವಿಯ ಭೂಷಣಗಳ ಝಣಝಣತ್ಕಾರಗಳಿಂದ ಗುಡುಗುಗಳಿಂದಲೂ ಮಿಂಚುಗಳಿಂದಲೂ ಕೂಡಿದ ಮೇಘದಂತೆ ಒಪ್ಪುತ್ತಿದ್ದನು. ಅಂತರಿಕ್ಷ ಮಾರ್ಗದಲ್ಲಿ ಹೋಗುತ್ತಿದ್ದ ಸೀತಾದೇವಿಯ ಮುಡಿಕಟ್ಟಿನಿಂದ ಸಡಲಿ ಬೀಳುತ್ತಿದ್ದ ಪುಷ್ಪಗಳು ಆಕಾಶದಿಂದ ಬೀಳುವ ವೃಷ್ಟಿಯಂತೆ ಭೂಮಿಯಲ್ಲಿ ಬೀಳುತ್ತಿದ್ದವು. ಆ ಪುಷ್ಪ ವೃಷ್ಟಿಗಳ ಮಧ್ಯದಲ್ಲಿದ್ದ ರಾವಣನು ನಕ್ಷತ್ರ ಮಂಡಲದಿಂದ ಸುತ್ತುವರಿಯಲ್ಪಟ್ಟ ಮೇರು ಪರ್ವತದಂತೆ ಒಪ್ಪುತ್ತಿದ್ದನು. ಸೀತಾದೇವಿಯ ಪಾದಗಳಲ್ಲಿದ್ದ ರತ್ನ ಖಚಿತವಾದ ಕಾಲಂದಿಗೆಗಳು ಮನೋಹರವಾಗಿ ಸೊರಗೈಯುತ್ತಾ ಭೂಮಿಗೆ ಬಿದ್ದವು. ಸೀತಾದೇವಿಯ ಆಭರಣಗಳು ನಕ್ಷತ್ರ ಮಂಡಲದಿಂದ ಪುಣ್ಯ ಕರ್ಮವು ತೀರಿ ನ ಭೂಲೋಕದಲ್ಲಿ ಬೀಳುವ ನಕ್ಷತ್ರಗಳಂತೆ ಒಪ್ಪುತ್ತಿದ್ದವು. ಸೀತಾದೇವಿಯ ಸ್ತನಮಂಡಲದ ಮಧ್ಯಪ್ರದೇಶದಲ್ಲಿದ್ದ ಮುತ್ತಿನ ಸರವು ಆಕಾಶದಿಂದ ಭೂಮಿಗೆ ಬೀಳುವಾಗ ದೇವಗಂಗೆಯಂತೆ ಮನೋಹರವಾಗಿ ತೋರಿತು. ರಾವಣನು ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದ ಸಮಯದಲ್ಲಿ ಆತನ ವೇಗದಿಂದುಂಟಾದ ವಾಯುವಿನಿಂದ ವೃಕ್ಷಗಳು ಅಲುಗಾಡುವ ತಮ್ಮ ಎಲೆಗಳೆಂಬ ಹಸ್ತಗಳಿಂದ ಸೀತಾದೇವಿಗೆ ಅಂಜಬೇಡವೆಂದು ಅಭಯವನ್ನು ಕೊಡುತ್ತಿದ್ದ ಹಾಗೂ ತಮ್ಮ ಕೊಂಬೆಗಳಲ್ಲಿದ್ದ ನಾನಾ ವಿಧ ಪಕ್ಷಿಗಳ ಧ್ವನಿಗಳಿಂದ ಅಂಜಬೇಡವೆಂದು ಕೂಗುತ್ತಿದ್ದ ಹಾಗೂ ತೋರುತ್ತಿದ್ದವು. ತಾವರೆಯ ಕೊಳಗಳು ಸೀತಾದೇವಿಯನ್ನು ಕಂಡು ತಮ್ಮಲ್ಲಿದ್ದ ಕಮಲಗಳಿಂದ ಸಡಲಿ ಬೀಳುತ್ತಿದ್ದ ಎಸಳುಗಳಿಂದ ಕಣ್ಣೀರನ್ನು ಬಿಡುವಂತೆಯೂ ತಮ್ಮಲ್ಲಿದ್ದ ಜಲಚರ ಪಕ್ಷಿಗಳ ಸ್ವರಗಳಿಂದ ರೋದನ ಮಾಡುವಂತೆಯೂ ಒಪ್ಪುತ್ತಿದ್ದವು. ದಂಡಕಾರಣ್ಯದಲ್ಲಿದ್ದ ಸಿಂಹ ವ್ಯಾಘ್ರಾದಿ ಮೃಗಗಳು, ಹಂಸ ಮೊದಲಾದ ಪಕ್ಷಿಗಳು ಸೀತಾದೇವಿಯನ್ನು ಹಿಂಬಾಲಿಸಿ ಆ ದೇವಿಯ ನೆಳಲಲ್ಲಿ ಆಕೆಯನ್ನೇ ನೋಡುತ್ತಾ ಹೋಗುತ್ತಿದ್ದವು. ಮಾರ್ಗದಲ್ಲಿದ್ದ ಪರ್ವತಗಳು ತಮ್ಮ ಕೋಡುಗಲ್ಲುಗಳಲ್ಲಿ ಚಲಿಸುತ್ತಿದ್ದ ವೃಕ್ಷಗಳಿಂದ ಕರತಾಡನಗಳನ್ನು ಮಾಡುವಂತೆಯೂ, ಹರಿಯುವ ಪ್ರವಾಹಗಳಿಂದ ಕಣ್ಣೀರು ಬಿಡುವಂತೆಯೂ, ಮೃಗಾದಿ ಗರ್ಜನೆಗಳಿಂದ ರೋದನ ಮಾಡುವಂತೆಯೂ ಒಪ್ಪುತ್ತಿದ್ದವು. ಹಾಗೆ ರಾವಣನು ಬಲಾತ್ಕಾರದಿಂದ ಹಿಡಿದುಕೊಂಡು ಹೋಗುತ್ತಿದ್ದ ಸೀತಾದೇವಿಯನ್ನು ಕಂಡು ಸೂರ್ಯನು ದುಃಖ ಪಡುತ್ತಿದ್ದಾನೋ ಎಂಬಂತೆ ಬಿಳುಪೇರಿದ ಮಂಡಲವುಳ್ಳವನಾದನು. ಆ ವನದೇವತೆಗಳು, ಅಯ್ಯೋ, ಮಹಾತ್ಮನಾದ ಶ್ರೀರಾಮನ ಪಟ್ಟದ ರಾಣಿಯಾದ ಸೀತಾದೇವಿಯನ್ನು ದುರಾತ್ಮನಾದ ರಾವಣನು ಹಿಡಿದುಕೊಂಡು ಹೋಗುತ್ತಾನೆ. ಇನ್ನು ಲೋಕದಲ್ಲಿ ಧರ್ಮವೆತ್ತಣದು, ಸತ್ಯವೆತ್ತಣದು, ರುಜುಮಾರ್ಗವೆತ್ತಣದು, ಪೌರುಷವೆತ್ತಣದು ಎಂದು ಅಲ್ಲಲ್ಲಿ ಒಟ್ಟುಗೂಡಿಕೊಂಡು ರೋದನ ಮಾಡುತ್ತಿದ್ದರು. ಈ ರೀತಿಯಲ್ಲಿ ಸೀತಾದೇವಿಯು ಹಾ ರಾಮ, ಹಾ ಲಕ್ಷ್ಮಣ ಎಂದು ಮೊರೆಯಿಡುತ್ತಾ ಅಡಿಗಡಿಗೆ ತನ್ನ ಪ್ರಾಣಕಾಂತನಾದ ಶ್ರೀರಾಮನು ಲಕ್ಷ್ಮಣ ಸಮೇತನಾಗಿ ಬರುವನೆಂದು ತಿರುಗಿ ನೋಡುತ್ತಿದ್ದಳು. ಅವಳ ತಲೆಗೂದಲು ಕೆದರಿ ಹೋಗಿತ್ತು, ತಿಲಕವು ಅಳಿಸಿ ಹೋಗಿತ್ತು. ಅವಳು ದುಃಖಾಕ್ರಾಂತಳಾಗಿ ರಾಮಲಕ್ಷ್ಮಣರನ್ನು ಕಾಣದೆ ಮುಖ ಕಾಂತಿಗುಂದಿ ಗಟ್ಟಿಯಾಗಿ ಅಳುತ್ತಿದ್ದಳು. ಆ ಸೀತಾದೇವಿಯನ್ನು ರಾವಣನು ಅಂತರಿಕ್ಷ ಮಾರ್ಗದಲ್ಲಿ ಅಪಹರಿಸಿಕೊಂಡು ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.